ಕೆಲವ್ರಿಗೆ ಕಾಲಲ್ಲಿ ಸ್ಕಿನ್ ಪ್ರಾಬ್ಲಮ್ ಆಗಿರುತ್ತೆ, ಇನ್ನು ಕೆಲವರಿಗೆ ಕೈಯಲ್ಲಿ ಆಗಿರುತ್ತೆ, ಇನ್ನು ಕೆಲವರಿಗೆ ತಲೆಯಲ್ಲಿ ಒಟ್ಟು ಬಂದಿರುತ್ತೆ, ಡ್ಯಾಂಡ್ರಫ್ ತರ, ಇಲ್ಲ ತಲೆಯಲ್ಲಿ ಗುಳ್ಳೆಗಳು ಆಗ್ತಾ ಇರ್ತವೆ. ನೀವು ಯಾವ ರಿಫ್ಲೆಕ್ಸ್ಗೆ ಟ್ರೀಟ್ಮೆಂಟ್ ಕೊಡ್ಬೇಕಲ್ಲ ಅಲ್ಲಿ ಟ್ರೀಟ್ಮೆಂಟ್ ಕೊಡ್. ಫಾರ್ ಎಕ್ಸಾಂಪಲ್, ತಲೆಯಲ್ಲಿ ಗುಳ್ಳೆಗಳಾಗಿತ್ತು ಇಲ್ಲ ಡ್ಯಾಂಡ್ರಫ್ ಆಗಿತ್ತು ಅನ್ಕೊಳ್ಳಿ, ತಲೆ ಭಾಗ, ಈ ಉಗುರು ಕೆಳಗಡೆ ತಲೆ ಭಾಗ, ಇಲ್ಲಿ ನೀವು ಸ್ಕೈ ಯಾವುದು ಪರ್ಪಲ್ ಹಚ್ಚಿ, ನೇರಳೆ ಬಣ್ಣನ. Got it? ಇಲ್ಲಿ ಸ್ಕೆಚ್ ಇದು ಹಚ್ಚಿದಾಗ ಏನಾಗುತ್ತೆ ಅಂತಂದ್ರೆ ನಿಮ್ಮ ದೇಹದಲ್ಲಿ ಆಕಾಶ ತತ್ವ ವೃದ್ಧಿಸ್ಬಿಟ್ಟು ಅದರಿಂದ ನಿಮ್ಮ ಸ್ಕಿನ್ನಿಗೆ ಆ ಎಷ್ಟು ಮಾಯಿಶ್ಚರ್ ಬೇಕಲ್ವಾ ಆ ಮಾಯಿಶ್ಚರ್ ಸಪ್ಲೈ ಆಗುತ್ತೆ. ನಿಮ್ಗೆ ಹೋಲ್ ಬಾಡಿ ಕೊಡ್ಬೇಕಂದ್ರೆ ಬ್ರೈನಿಗೆ ಕೊಟ್ರೆ ಸಾಕು. ಇದಕ್ಕೊಂದೇ ನೀವು ಸ್ಕೈ ಬ್ಲೂ ಹಚ್ಚಿದ್ರೆ ಇಲ್ಲಿ ಯಾವುದು ಸಾರಿ ಪರ್ಪಲ್ ಕಲರ್ ಹಚ್ಚಿದ್ರೆ ನೇರಳೆ ಬಣ್ಣ, ಅದು ಹೋಲ್ ಬಾಡಿಗೆ ವರ್ಕ್ ಆಗುತ್ತೆ. Got it? ಇಲ್ಲ ಪರ್ಟಿಕ್ಯುಲರ್ ಆಗಿ ಕಾಲಲ್ಲೇ ನಿಮ್ಗೆ ತೊಂದರೆ ಇದೆ ಅಂದ್ರೆ ನೋಡಿ, ಇದು ಬಲಗಾಲು, ಇದು ಎಡಗಾಲು. ಆ ಕಾಲಿನ ರಿಫ್ಲೆಕ್ಸ್ಗೆ ನೀವು ಪರ್ಪಲ್ ಕಲರ್ ಹಚ್ಚಿದಾಗ ಅಲ್ಲೇನಾದ್ರೂ ಸ್ಕಿನ್ ಡಾರ್ಕ್ನೆಸ್ ಆಗಿದ್ರೆ, ಎಕ್ಸಿಮಾ ಆಗಿದ್ರೆ, ಸೋರಿಯಾಸಿಸ್ ಆಗಿದ್ರೆ, ಇಲ್ಲ ತುಂಬಾ ಇಚ್ಚಿಂಗ್ ಇದ್ರೆ ನೀವು ಪ್ರತಿ ದಿನಾನು ಇಂಪ್ರೂವ್ಮೆಂಟ್ ನೋಡ್ಬೋದು. ಪ್ರತಿ ದಿವಸ ದಿನ 3ರಿಂದ 4 ಗಂಟೆ ಆಗ್ಬಿಟ್ಟು ಅಳಿಸಿ. ಎಸ್ಪೆಷಲಿ ಸನ್ಲೈಟ್ಗೆ ಹಾಕೋದು ಒಳ್ಳೇದು. ಸೂರ್ಯನ ಬೆಳಕಿಗೆ ನಿಮ್ಮ ಒಂದು ಕಲರ್ಸು ಚೆದರುತ್ತೆ, ಎನರ್ಜಿ ಜಾಸ್ತಿ ಇರುತ್ತೆ. ಟ್ಯೂಬ್ಲೈಟಿಗೆ ವರ್ಕ್ ಆಗುತ್ತೆ, ಬಟ್ ಮಿನಿಮಮ್. ಸೊ ಬೆಳಿಗ್ಗೆ ಹಾಕಿ, ಬೆಳಿಗ್ಗೆ ಊಟ ಆದ್ಮೇಲೆ ಹಾಕಿ, ಮಧ್ಯಾಹ್ನ ಊಟಕ್ಕಿಂತ ಮುಂಚೆ ಅಳಿಸ್ಕೋಬೋದು. ಇಲ್ಲ ಮಧ್ಯಾಹ್ನ ಊಟ ಆದ್ಮೇಲೆ ಹಾಕಿ ಸಂಜೆ ಟೈಮಲ್ಲಿ ಅಳಿಸ್ಕೋಬೋದು. ಒಂದ್ 2ರಿಂದ 3 ಗಂಟೆ ಇದ್ರೆ ಒಳ್ಳೇದು, ಚೆನ್ನಾಗಿ ಕೆಲಸ ಮಾಡುತ್ತೆ.